ಮೇಡಮ್, ಇವತ್ತು ನಮ್ಮ ಸಮಾಜದ ಬಂಧುಗಳಾದಂಥ, ಹಿರಿಯ ಬಂಧುಗಳಾದಂಥ ಮಲ್ಲಿಕಾರ್ಜುನ ಅವರ 74ನೇ ಜನ್ಮದಿನ. ಎಲ್ಲರೂ ತಾವೆಲ್ಲರೂ ಹಾರೈಸಲಿಕ್ಕೆ ಅಂತ ಬಂದಿದ್ದೀರಾ. ಈ ಸಂದರ್ಭದಲ್ಲಿ ಅವ್ರಿಗೆ ಏನು ಶುಭ ಹಾರೈಸ್ತೀರಾ? ಏನಾದರೂ ಅವ್ರಿಗೆ ಇನ್ನೂ ಏನಾದರೂ ಉತ್ತಮ ಮಾರ್ಗದರ್ಶನ ಹೇಳೋಕ್ಕೆ ಇಚ್ಛೆ ಇದೆ?
ಇವತ್ತಿನ ದಿವಸ ನಮ್ಮೆಲ್ಲರಿಗೂ ವಿಶೇಷ ದಿವಸ. ಯಾಕಂದರೆ ಬರೀ ರಾಜನಕುಂಟೆಗಲ್ಲ, ಯಲಹಂಕಕ್ಕಲ್ಲ, ಬೆಂಗಳೂರು ನಗರದಲ್ಲೇ ಅವ್ರದ್ದೊಂದು ಈ ಆಚರಣೆ ಎಲ್ಲರೂ ಕೂಡ ಭಾಗಿಯಾಗಿದ್ದಾರೆ ಇವತ್ತು. ಅವ್ರು ಎಂಥ ಉತ್ತಮ ವ್ಯಕ್ತಿ ಅಂದರೆ, ಈಗಿನ ಒಂದು ಕಾರ್ಯಕ್ರಮದಲ್ಲೆಲ್ಲ ಅವ್ರು 40 ವರ್ಷದಿಂದ ಒಂದು ರಾಜಕೀಯವಾಗಿ ಸಮಾಜ ಸೇವೆ ಆಗಲಿ ಸಂಘಟನೆ ಮಾಡ್ಕೊಂಡು ಬರ್ತಾನೆ ಇದ್ದಾರೆ. ನಮ್ಮ ಅಖಿಲ ಭಾರತ ವೀರಶೈವ ಬೆಳೆಯೋದಕ್ಕೆ ಅವ್ರು ಮುಖ್ಯ ಕಾರಣಕರ್ತರು. ನಮ್ಮ ಯಲಹಂಕ ಭಾಗದಲ್ಲಿ ಇವತ್ತು ಬೆಳಿಬೇಕಾದ್ರೆ ಬೆಂಗಳೂರು ವಿಧಾನಸಭಾ ಕ್ಷೇತ್ರದ ಎಲ್ಲ ಕ್ಷೇತ್ರದಲ್ಲೂ ನಮ್ಮ ಯಲಹಂಕ ಮುಂಚೂಣಿಯಲ್ಲಿ ನಿಂತಿದೆ. ಅದಕ್ಕೆ ಸಹಕಾರ ಕೊಟ್ಟು ನಮ್ಮ ಮಾರ್ಗದರ್ಶನ ಕೊಟ್ಟಿರೋದು ನಮ್ಮ ಶ್ರೀಯುತ ಆದಿಗನಹಳ್ಳಿ ಮಲ್ಲಿಕಾರ್ಜುನ್ ಅವರು ಅಂತ ಹೇಳೋದು ತಪ್ಪಾಗಲಾರದು. ನಮ್ಮನ್ನೆಲ್ಲ ಹುರಿದುಂಬಿಸಿ, ನಮ್ಮನ್ನೊಂದು ಲೀಡರ್ಶಿಪ್ ಕ್ವಾಲಿಟೀಸ್ ಬೆಳೆಸಿ ನಮ್ಮನ್ನೊಂದು ಅಧ್ಯಕ್ಷ ಸ್ಥಾನ ಕೊಡಿಸಿರೋದೇ ಅವರು. ಯಾಕಂದರೆ ಒಂದು ಸದಸ್ಯತ್ವ ಕೊಡಿಸಿ ಈಗ ನಡ್ಕೊಂಡು ಹೋಗ್ಬೇಕು, ಸಂಘಟನೆ ಮಾಡೋದ್ರಲ್ಲಿ ಈ ರೀತಿ ನಡ್ಕೊಂಡು ಹೋಗ್ಬೇಕು ಅಂತ ಮಾರ್ಗದರ್ಶನ ಕೊಟ್ಟಿದ್ದಾರೆ. ಮತ್ತು ಅವ್ರಿಗಿವತ್ತು ಒಂದು ಡಾಕ್ಟ್ರೇಟ್ ಪಡೆದಿರೋದು ದೊಡ್ಡ ವಿಷಯ. ಯಾಕಂದರೆ ಅವ್ರು ಎಲೆಮರೆಯ ಕಾಯಾಗಿ ಅವ್ರು ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದ್ಭುತ ವ್ಯಕ್ತಿ. ಮತ್ತು ರಾಜಕೀಯವಾಗಿ, ಸಾಮಾಜಿಕವಾಗಿ, ಮತ್ತು ತುಂಬ ಹಿರಿಯರಾಗಲಿ ಕಿರಿಯರಾಗಲಿ, ಬಡವರು ಬಲ್ಲಿದರು ಯಾವ ಒಂದು ಲೆಕ್ಕನೂ ಇಡದೆ ಅವರು ಸಮಾಜ ಸೇವೆ ಮಾಡ್ಕೊಂಡು ಬರ್ತಿದ್ದಾರೆ. ಅದು ಅವರ ಉತ್ತಮ ಗುಣ. ಇವತ್ತು ಕೂಡ ಅವರು ಡಾಕ್ಟ್ರೇಟ್ಗೆ ಇದೆಲ್ಲ ಕಾರಣ ಆಗಿದೆ.
ಎಲ್ಲ ಅರ್ಹತೆ ಡಾಕ್ಟರೇಟ್ಗೆ.
ಅದಕ್ಕೋಸ್ಕರನೇ ಕೊಡೋದು. ಯಾಕೆ ಸುಮ್ಮನೆ ಯಾರು ಡಾಕ್ಟ್ರೇಟ್ ಕೊಡೋದಿಲ್ಲ. ಆ ಒಂದು ಉತ್ತಮ ಸಾಧನೆಗೆ ಇವತ್ತು ಅವರಿಗೆ ಡಾಕ್ಟ್ರೇಟ್ ಸಿಕ್ಕಿರೋದು ನಮಗೆಲ್ಲ ಹೆಮ್ಮೆಯ ವಿಷಯ. ಈ ಒಂದು ಸಂದರ್ಭದಲ್ಲಿ ಅವರಿಗೆ ಮುಂದಿನ ದಿನಗಳಲ್ಲಿ ಹೆಚ್ಚು ಆಯುಷ್ಯ, ಆರೋಗ್ಯ, ಸಕಲ ಐಶ್ವರ್ಯವನ್ನು ಕೊಟ್ಟು ಇನ್ನೂ ಉತ್ತಮ ಸ್ಥಾನ ಸಿಗಲಿ ಅಂತ ಎಲ್ಲರ ಪರವಾಗಿ ನಾನು ಕೇಳ್ಕೊತಾ ಇದ್ದೀನಿ ಇವತ್ತು.
ತಮ್ಮ ಹೆಸರು, ಪೋಸ್ಟ್ ಹೇಳಿ.
ನನ್ನ ಹೆಸರು ಹೇಮಲತಾ ಚಿದಾನಂದ. ನಾನು ಅಖಿಲ ಭಾರತ ವೀರಶೈವ ಮಹಾಸಭಾ ಯಲಹಂಕ ಘಟಕದ ಅಧ್ಯಕ್ಷೆ. ಮತ್ತು ನಮ್ಮದು ಒಂದು ಸೊಸೈಟಿ ಇದೆ, ವಿಶ್ವ ಶಿವಶಕ್ತಿ, ಅದು ಸೊಸೈಟಿಲಿ ಕೂಡ ಅಧ್ಯಕ್ಷ ಆಗಿದ್ದೀನಿ. ಮತ್ತು ಇದಕ್ಕೆಲ್ಲ ಕಾರಣಕರ್ತರು ನಮ್ಮ ದಿನಹಳ್ಳಿ ಮಲ್ಲಿಕಾರ್ಜುನ್ ಅವರು ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.